Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ತಾರನೇ ಅಧ್ಯಾಯ ಮೂರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮನ್ನು ನೋಡಿ ಇಲ್ಲಿ ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ನಾನು ನಿನ್ನನ್ನ ತಾಯಿಯ ಗರ್ಭದಲ್ಲಿ ನೀನು ಪಿಂಡವಾದಾಗಲೇ ನಾನೇನ್ ಮಾಡಿದ್ದೇನೆ, ನಿನ್ನನ್ನು ನೋಡಿದ್ದೇನೆ. ಆಗಿನ ಸಮಯದಿಂದಲೂ ನಾನು ನಿನ್ನನ್ನು ಏನ್ ಮಾಡ್ತಾ ಇದ್ದೇನೆ, ಹೊರುತ್ತಾ ಬರ್ತಾ ಇದ್ದೇನೆ, ನಡೆಸುತ್ತಾ ಬರ್ತಾ ಇದ್ದೇನೆ ಎಂದು ಕರ್ತನು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ಇವತ್ತು ಅನೇಕ ಮನುಷ್ಯರು ನಮ್ಮನ್ನು ನೋಡಿ ಹೇಳ್ತಾರೆ, ನಾನು ನಿನ್ನನ್ನು ನಡೆಸ್ತೇನೆ, ನಾನು ನಿನ್ನನ್ನು ಹೊರ್ತೇನೆ ಎಂದು ಅನೇಕ ಮನುಷ್ಯರು ಹೇಳ್ತಾರೆ. ಆದರೆ ಅದು ಕ್ಷಣಿಕ, ಅದು ಕಾಲ್ಪನಿಕ. ಆದರೆ ಕರ್ತನು ಇಲ್ಲಿ ನಮ್ಮನ್ನು ನೋಡಿ ಹೇಳ್ತಾನೆ, ತಾಯಿಯ ಗರ್ಭದಲ್ಲಿ ನೀನು ಇರುವಾಗಲೇ ನಾನು ನಿನ್ನ ಏನ್ ಮಾಡ್ತಾ ಇದ್ದೇನೆ, ನಡೆಸ್ತಾ ಇದ್ದೇನೆ. ಆ ದಿನದಿಂದಲೂ ಈ ದಿನದವರೆಗೂ ನಾನು ನಿನ್ನನ್ನು ಏನ್ ಮಾಡ್ತೇನೆ, ನಡೆಸ್ತೇನೆ ಎಂದು ದೇವರು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ನಮ್ಮ ದೇವರು ಉತ್ತಮವಾದವರು, ನಮ್ಮ ದೇವರು ಒಳ್ಳೆಯವರಾದವರು. ಪ್ರೀತಿಯುಳ್ಳ ದೇವಜನರೇ, ತಾಯಿಯ ಗರ್ಭದಲ್ಲಿರುವಾಗಲೇ ದೇವರು ನಮ್ಮನ್ನು ಹೊತ್ತಿದ್ದಾರೆ. ತಾಯಿಯ ಗರ್ಭದಲ್ಲಿರುವಾಗಲೇ ದೇವರ ಕೈ ನಮ್ಮನ್ನು ರೂಪುಗೊಂಡಿದೆ. ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ತಾಯಿಯ ಗರ್ಭದಿಂದ ನಡೆಸುತ್ತಾ ಬಂದಿರುವಂಥ ದೇವರು ಮುಂದೆಯೂ ದೇವರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ, ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಕರ್ತನೆ. ಅಪ್ಪ, ತಾಯಿ ಗರ್ಭದಿಂದ ಹೊರುತ್ತಾ ಬಂದಿದ್ದೇನೆ ಅಂತ ನೀನು ವಚನ ಬರೆಯಲ್ಪಟ್ಟಂತೆ ಕರ್ತನೆ, ನೀನು ನಮ್ಮನ್ನು ಹೊರುತ್ತಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.